ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟ.
ರಾಜ್ಯದ ರೈತರು ಒಂದು ಕಡೆ ನೆರೆ, ಮತ್ತೊಂದು ಕಡೆ ಬರದಿಂದ ಪರದಾಡುತ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಬಯಲು ಸೀಮೆ ಪ್ರದೇಶದಲ್ಲಿ ಬರ ಕಾಡುತ್ತಿದ್ದರೆ, ಇದೀಗ ನೆರೆಯ ಹಾವಳಿಯಿಂದಾಗಿ ರೈತರು ಬೆಳೆದ ಬೆಳೆ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಾಗಿ ರೈತರ ಒಳಿತಿಗಾಗಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ರೈತರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. NANJANAGUDU ನಗರದ ಪರಶುರಾಮ ದೇವಾಲಯದ ಮುಂಭಾಗದಲ್ಲಿ NANJANAGUDU ತಾಲೂಕಿನ ಅಹಲ್ಯ ಗ್ರಾಮದ ರೈತರು ಮತ್ತು ರೈತ ಮಹಿಳೆಯರು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಸಾಮೂಹಿಕ ನಾಯಕತ್ವದಲ್ಲಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಹಸಿರು ನಿಶಾನೆ ತೋರುವ ಮೂಲಕ ಪಾದಯಾತ್ರೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕೇರಳದ ವಯನಾಡಿನಲ್ಲಿ ನಿರಂತರವಾಗಿ ಮಳೆಯಾಗುತ್ತಿದೆ. ಮಹಾ ಮಳೆಯ ಪ್ರಕೃತಿ ವಿಕೋಪಕ್ಕೆ ಜನರು ತತ್ತರಿಸಿದ್ದಾರೆ. ಸಾವು ನೋವುಗಳಾಗಿವೆ. ಕಳೆದ ಬಾರಿ ಬರದಿಂದ ರೈತರು ತತ್ತರಿಸಿ ಹೋಗಿದ್ದರು. ಈ ಬಾರಿ ಮಳೆಯಿಂದ ಬೆಳೆ ನಷ್ಟವಾಗಿದೆ ಎಂದು ಅಸಮಾಧಾನ ಹೊರಹಾಕಿದರು. ರೈತರು ಇಂದು ಹಳ್ಳಿಗಳಲ್ಲಿ ಬದುಕಲು ಸಾಧ್ಯವಾಗುತ್ತಿಲ್ಲ. ಮನೆ ದೇವರಾದ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯಕ್ಕೆ ಪಾದಯಾತ್ರೆ ಮೂಲಕ ಹೋದರೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಅಹಲ್ಯ ಗ್ರಾಮದ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಂಘಟನೆಯ ಕಾರ್ಯಕರ್ತರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ.
ವರುಣಾ ಕ್ಷೇತ್ರದ ಅಹಲ್ಯ ಗ್ರಾಮದಿಂದ ರೈತ ಮಹಿಳೆಯರು, ರೈತರು ಇನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಇವತ್ತು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೊರಟಿದ್ದಾರೆ. ಅಹಲ್ಯ ಗ್ರಾಮದಿಂದ ನೂರ ಎಂಬತ್ತು ಕಿಲೋಮೀಟ್ರು ದೂರದಲ್ಲಿರೋಂಥ ಮಾದಪ್ಪನ ಬೆಟ್ಟಕ್ಕೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ, ಕಳೆದ ಬಾರಿ ಬರದಿಂದಾಗಿ ನಮ್ಮ ರೈತರು ಬೆಳೆದ ವಸ್ತುಗಳು ನಮ್ಮ ಕೈ ಸೇರಲಿಲ್ಲ. ಈಗ ಕೇರಳದಲ್ಲಿ ದೊಡ್ಡ ಮಳೆಯಾಗಿ ನಾಲ್ಕು ಗ್ರಾಮಗಳು ನಶಿಸಿ ಹೋಗೋಂಥ ಕೆಲಸ ಆಯ್ತಾರೆ. ಒಂದ್ಸರಿ ಜಾಸ್ತಿ ಮಳೆಯಿಂದ, ಒಂದ್ಸರಿ ಕಡಿಮೆ ಮಳೆಯಿಂದಾಗಿ ರೈತರು ಹಳ್ಳಿಗಳಲ್ಲಿ ಬದುಕಾಯ್ತಾ ಇಲ್ಲ. ಒಟ್ಟಾರೆಯಾಗಿ ರೈತ ಕಸಬು ಮಾಡ್ತಿರೋಂಥ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಕಾರಣದಿಂದ ಮಲೆ ಮಹದೇಶ್ವರಂಗೆ ಇಲ್ಲಿಂದ ಪಾದಯಾತ್ರೆ ಹೊರಟಿರೋಂಥದ್ದು. ನಮ್ಮ ಮೂಲ ದೇವರುಗಳು ಮಲೆ ಮಹದೇಶ್ವರ ಮತ್ತು ನಂಜುಂಡೇಶ್ವರ, ಚಾಮುಂಡಿ, ಇವು ನಮ್ಮ ಮೂಲ ದೇವರುಗಳು. ಇಂಥ ದೇವರುಗಳಲ್ಲಿ ನಮ್ಮ ಹರಕೆನ ಹೊತ್ತು ಹೋದಾಗ ಒಳ್ಳೇದಾಯ್ತೆ ಅಂತ ಏನು ಸಾಂಪ್ರದಾಯಿಕ ಆಚರಣೆ ಇದೆ, ಆ ಪ್ರಕಾರ ನಮ್ಮ ಅಹಲ್ಯ ಗ್ರಾಮದ ರೈತ ಮಹಿಳೆಯರು ಸಹಿತ, ಸಣ್ಣ ಸಣ್ಣ ಮಕ್ಕಳು ಸಹಿತ ಇವತ್ತು ಪಾದಯಾತ್ರೆ ಹೊರಟಿದ್ದಾರೆ.
ಅವರ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಂಘಟನೆ ತಾಲೂಕು ಅಧ್ಯಕ್ಷ ಸತೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘು ಸೇರಿದಂತೆ ಹಲವರು ಭಾಗವಹಿಸಿದ್ದರು. Kumar, C T V news, Nanjangud.